ಬಾಳ ಜಾನ್ರಗತ್ಲೆ ಹೇಳಾಕತ್ತೀರಿ.
ಹೌದು.
ನಮ್ಮ ಸರ್ ಮುಂದೆ ಸತ್ಯ ವಿಷಯ ಈ ಒಂದು ಎಲ್ಲಿ ಕೇಳಿದ್ರೆ ಪಟ್ಟಗುಂದಿ ಗ್ರಾಮದಾಗ ಒಂದು ಸತ್ಯ ವಿಷಯ ಆಗಲಿ, ನಮ್ಮಲ್ಲಿ ಭೇದ ಬಂದವ, ನಮ್ಮಲ್ಲಿ ಹಿಂಗ್ ಹೋಗ್ಯಾರ ಅಂತ ಹೇಳಿ ನೀವೊಂದು ಮಾತು ಎತ್ತಿ ತೋರಿಸಿದ್ರಿ.
ಹೌದು. ಹೌದು. ಹೌದ್ರಿಪ್ಪ.
ಹೌದು.
ಹೌದು.
ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ.
ಹೌದಾ?
ಇದೇ ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕ ಗೋಡಾಗಿರಿ ಗುಡ್ಡ ಕೊಣ್ಣೂರು ದುಪ್ಪದಾಳದ ಮುಂದ ಅದ.
ಹೌದು.
ಇಲ್ಲೇ ಅದ.
ಹೌದು.
ಪರಕನಟ್ಟಿ ರೈಲ್ವೆ ಸ್ಟೇಷನ್ ಮ್ಯಾಲ್ತದ.
ಐತ್ರಿಪ್ಪ.
ಅಲ್ಲಿ ಈಗ ಸದ್ಯಕ್ಕೆ ನೋಡ್ಲಿಕ್ಕಾದ್ರೂ ಬೀರ ದೇವ್ರು ತಪಸ್ಕೊಳ್ತಿರ್ತಕ್ಕಂಥ ಜಾಗ ಅದ.
ಹೌದು.
ಅಲ್ಲಿ ಏನಾಗ್ಯದಪ್ಪ ಅಂತ ಕೇಳಿದ್ರ, ಸವಿಲಾರ್ದ ಶಿಷ್ಯನೇ ನನಗೆ ಬೇಕಂತ ಹೇಳಿ ಹನ್ನೆರಡು ವರ್ಷ ಬೀರ ದೇವ್ರು ತಪಸ್ಸಿಕೊಳ್ತಾನ.
ಏನಾಗಿದೆಪ್ಪ? ಹಾ ಹಾ ಹೌದು.
ಎಲ್ಲಿ ಡೋಣಿ ಹೆಗ್ಗೇರಿ ಕೆರೆ ಒಳಗೆ ಶಿಷ್ಯ ಬಂದು ಬ್ಯಾಟಿ ಆಡುತ್ತಾ ಬರ್ತಾನಂತೇಳಿ ಪರಮಾತ್ಮನೇ ಹೇಳ್ಯಾನ.
ಹಾ ಹೇಳ್ಯಾನ.
ಡೋಣಿ ಹೆಗ್ಗೇರಿ ಕೆರೆಗೆ ಹೋಗಿ ಗುರು ಶಿಷ್ಯರು ಕೊಡ್ಕೊಂಡಾರ.
ಹೌದು.
ವಿಚಾರ ನೋಡ್ರಿ ಬಂಧುಗಳು, ಎಲ್ಲಾ ವಿಷಯ ನೆನಪಿಟ್ಕೋಬೇಕು.
ಹಾ ಹಾ
ಡೋಣಿ ಹೆಗ್ಗೇರಿ ಕೆರೆ ಒಳಗೆ ಗುರು ಶಿಷ್ಯರು ಕೊಡ್ಕೊಂಡು ಮೂರು ಪಾತಾಳದ ಕೆಳಗೆ ಹೋಗಿ ಗುರು ಶಿಷ್ಯನಿಗೆ ಪರಮ ಬೋಧನೆಯನ್ನು ಕೊಟ್ಟು ಶಿಷ್ಯ ಗುರುವಿನನ್ನು ತಂದು ಪಾರಿವಾಳ ಮಡ್ಡಿ ಮೇಲಿಟ್ಟ, ಸೀಗಿ ಮಠ ಶಿರಡೋಣದಾಗಿಟ್ಟ, ಹಗಲು ಭಾಗ್ಯದ ಸೇವೆ ಮಾಡಿದ, ಇರುಳು ಗುರು ಸೇವೆ ಮಾಡಿದ.
ಹೌದು. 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 ಹೌದಿಪ್ಪ. ಹೌದು.
ಅಂದ್ರ ಹಗಲಿ ಕುರಿಗಳನ್ನು ಕಾಯ್ದ, ರಾತ್ರಿ ಏಳು ಮಠಗಳಿಗೆ ತಿರುಗಾಡಿ ಪೂಜೆ ಮಾಡಿದ.
ಹೌದು.
ಕ್ವಾನೂರು ಮಠ, ಹೂಣೂರು ಮಠ, ಹುಲಜಂತಿ ಮಠ, ಏಣಕಿ ಮಠ, ಎಲ್ಲಿ ನಮ್ಮ ಇದೇ ಇಲ್ಲಿ ಇಲ್ಲಿ ತನ ಜಮಖಂಡಿ ತಾಲೂಕು ಕ್ವಾನೂರು ತನ ತಿರುಗಾಡಿ ಹಿಂಗ ಗುರು ಸೇವೆಯನ್ನು ಮಾಡಿ ಗುರುವಿನ ಪೂಜೆಯನ್ನು ಮಾಡಿ ಮಾಳಿಂಗರಾಯ ಪರಮಾತ್ಮನ ಒಲಿಸ್ಕೊಂಡ.
ಹಾ ಹಾ ಹೌದು. ಹಾ ಹಾ ಹೌದಿಪ್ಪ.
ಇಂಥ ಗುರು ಶಿಷ್ಯರ ಅವಿನಾಭಾವ ಸಂಬಂಧ ಅದ.
ಹಾ
ನಿನ್ನ ಕೆಪಾಸಿಟಿ ಇತ್ತರ ಮಾಸ್ತರ, ಯಾರಿಗೆ ಫೋನ್ ಹಸ್ತಿ ಹಚ್ಚು, ಒಂದು ಜಾಗಕ್ಕ ಶಿಷ್ಯ ಮಾಳಪ್ಪ, ಗುರು ಬೀರಪ್ಪ.
ಇತ್ತಂದ್ರ ಹೌದು. ಹಾ ಹೌದಾ?
ಈಗ ಸದ್ಯಕ್ಕ ಹಿಂಗೆ ಹರಿಯವತ್ತೆ ಗಾಡಿ ಬಿಟ್ರ ಆ ಊರನ್ನವ್ರು ಹಿಂಗೆ ನಮಗ್ ನಡೀತದಂತ ಹೇಳ್ಬೇಕು.
ಹೌದು. ಹೌದು.
ಗುರು ಬೀರಪ್ಪ ಮಾಳಿಂಗರಾಯನ ಏರಿಯಾದಾಗ ಹೋದಂದ್ರ ಪಲ್ಲಕ್ಕಿ ಒಳಗೆ ಸದ್ಯ ಮಕ್ಕ ಕಟ್ತಾರ ಸದ್ಯಕ್ಕ.
ಹೋದಂದ್ರ ಹೌದು.
ಹಂಗ ಗುರುವಿನ ಜಾಗದಾಗ ಶಿಷ್ಯ ಮಾಳಪ್ಪ ಬಂದಂದ್ರ ಸದ್ಯಕ್ಕ ಮಕ್ಕ ಕಟ್ಟತಾರ.
ಬಂದಂದ್ರ ಹೌದು.
ಗುರುವಿನ ಊರಿನ ಹೆಣ್ಣ ಶಿಷ್ಯನ ಊರಿಗೆ ಕೊಡುದಿಲ್ಲ, ಶಿಷ್ಯನ ಊರಿನ ಹೆಣ್ಣು ಗುರುವಿನ ಊರಿಗೆ ಕೊಟ್ಟ ಸದ್ಯ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವ್ಯಾಗ ಸಹಿತ ಬಿಗತನ ಮಾಡುದಿಲ್ಲ.
ಹಾ ಒಟ್ಟ ಇಲ್ಲಿಪ್ಪ.
ಅಂತ ಗುರು ಇಂಥ ಶಿಷ್ಯ ಇಟ್ಟ ಅವಿನಾಭಾವ ಸಂಬಂಧದವರು.
ಹೌದು.
ಗುರುವಿನ ಸೀಮ್ಯಾಗ ಹಾಸಿ ಶಿಷ್ಯನ ಪಲ್ಲಕ್ಕಿ ಹೊಂಟ್ರ ಮಕ ಕಟ್ತಾರ ಸದ್ದ.
ಹೌದು.
ಶಿಷ್ಯನ ಸೀಮ್ಯಾಗ ಹಾಸಿ ಗುರುವಿನ ಪಲ್ಲಕ್ಕಿ ಹೊಂಟ್ರ ಸದ್ಯಕ್ಕೆ ಮಕ ಕಟ್ತಾರ.
ಮಗ ಕಟ್ತಾರಪ್ಪ, ಹೌದು.
ಇದು ಅಲ್ಲದೆ ಈ ಊರಿನ ಹೆಣ್ಣು ಮಗಳನ್ನ ಆ ಊರಿಗೆ ಕೊಡಂಗಿಲ್ಲ, ಆ ಊರಿನ ಹೆಣ್ಣು ಮಗಳನ್ನ ಈ ಊರಿಗೆ ಕೊಡಂಗಿಲ್ಲ.
ಹಾ ಒಟ್ಟ ಬೇಗ್ತಾನ ಮಾಡಂಗಿಲ್ಲ.
ಇದರ ತಾತ್ಪರ್ಯನ ಇದು ಎಲ್ಲಿ ನಡೆದೈತಿ?
ಹೌದು.
ಸದ್ಯಕ್ಕೆ ಸರ್ ಒಂದೊಂದು ಘರ್ಷಣೆ ಕೇಳಂದಾರ.
ಹೌದು.
ಏನೋ ಇರ್ಲಿ, ಹೊಸ ಮ್ಯಾಲ ಸಣ್ಣ ತಂಗಿ ದೂರಿನಿಂದ ಬಂದಾಳತ್ ಹೇಳಿ ನಾ ಇಂಡಿ ತಾಲೂಕು ಲಚ್ಚಾನ ಕಾರ್ಯಕ್ರಮಕ್ಕೆ ಹೋದಾಗ ನನ್ನ ಮುದ್ದಿನ ತಂಗಿಯವರು ತಂದೆಯವರು ಬಂದು ನಮಗೆ ಭೇಟಿ ಕೊಟ್ಟಿದ್ರು.
ಹಾ ಹೌದು. ಹೌದು. ಹೌದಿಪ್ಪ.
ಮುಂದೆ ಹುಲಜಂತಿ ಒಳಗೆ ಭೇಟಿ ಆದ್ರು. ನೋಡಪ್ಪ, ಇದು ದೇವನ ಮನೆ, ಇದು ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ.
ನಾವು ನೀವುಗಳೆಲ್ಲ ಅಂತ ಮಾತಾ ನಮ್ಮ ಮಹಾಲಿಂಗಪುರದ ಇಬ್ರಾಹಿಂ ಕಾಕ ಸುತಾರ್ ಅವರು ಹೇಳಿ ಹೋಗ್ಯಾರ.
ಹೌದ್.
ಅದಕ್ಕೆ ಇವತ್ತಿನ ದಿವಸ ಇದೊಂದು ದಿವಸ ಬಿಟ್ಟು ಹೋಗುವಂತ ಶರೀರದ ಹುಟ್ಟಿದೊಂದು ಹೊಲೆ ಮನೆ, ಇರೋದೊಂದು ಕಾಯಿ ಮನೆ, ಬಿಟ್ಟೊಂಟಿ ಖಾಲಿ ಮನೆ ಅಂತ ಹೇಳಿ ತತ್ವದಲ್ಲಿ ಹೇಳ್ಯಾರ.
ಹೌದಿಪ್ಪ. ಹೌದ್. ಹೌದ್.
ಪುರಂದರದಾಸರು ಬಾಳ ಒಳ್ಳೆ ಮಾತನ್ನ ಹೇಳ್ಯಾರ.
ಹೇಳ್ಯಾರಿಪ್ಪ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ ಮುಕ್ತಿ.
ಮುಖತಿ ದೊರೆ ಯಾರಿಪ್ಪ?
ಇದನ್ನ ಯಾರು ಹೇಳಿದ್ರು? ಪುರಂದರ ದಾಸರು ಹೇಳಿದ್ರು. ಮುಂದೆ ನಮ್ಮ ಮನವಿ ಮುತ್ಯಾರ ಹಾಡು ಮಾಡಿ ಹಾಡ್ಯಾರ ಕರೆ, ಇದನ್ನ ಮೊಟ್ಟ ಮೊದಲು ಹೇಳಿದವರು ಪುರಂದರ ದಾಸರು.
ಹೌದ್. ಹೌದ್.
ಅದಕ್ಕ ಒಳ್ಳೇದು ಹೆಂಗಪ್ಪ ಅಂತ ಕೇಳಿದ್ರ, ಈ ಜಗತ್ತೆ ಗೆಲ್ಲಬೇಕಂದ್ರೆ ನಮ್ಮ ಮಾತಾ ಮೃದುವಾಗಿರ್ಬೇಕು, ನಮ್ಮ ಮಾತ ಸುಸುಪ್ತವಾಗಿರ್ಬೇಕು, ನಮ್ಮ ಮಾತಿನಿಂದ ಇನ್ನೊಬ್ಬರಿಗೆ ಚುಚ್ಚಿರಬಾರ್ದು, ನಮ್ಮ ಮಾತಿನಿಂದ ಒಳ್ಳೇದಾಗಿರ್ಬೇಕಾದ್ರೆ ಕೆಟ್ಟದ್ದಾಗಿರಬಾರ್ದು.
ಹಾ ಹಾ ಹೌದ್. ಹೌದ್. ಹಾವ್
ಬಾಯಿ ಅನ್ನೋದು ಇವತ್ತಿನ ದಿವಸ ಬಂಗಾರದ ಕಣಿ ಆಗ್ಬೇಕಾದ್ರೆ ಬಚ್ಚಲದ ಕುಣಿ ಆಗಬಾರ್ದು.
ಆಗಬಾರ್ದಿಪ್ಪ, ಆಗಬಾರ್ದು.
ನಮ್ಮ ಮಾತು ಮಾತಾಡಿದ್ರೆ ಹೆಂಗಾಗಬೇಕು?
ಹೆಂಗಾಗ್ಬೇಕಿಪ್ಪ?
ಕಾರುಣ್ವಿ ಎತ್ತ ಕರಿ ಹರಿದಂಗಾಗಿರ್ಬೇಕು,
ಹೌದು, ಐ ಸೀರಿ ಅರ್ದಂಗ ಆಗಿರ್ಬಾರ್ದು.
ಆಗಿರಬಾರ್ದು.
ಹೌದು.
ನಮ್ಮ ಮಾತ ಎಲ್ಲೆಲ್ಲೂ ಹುಸಿ ಹೋಗಿರಬಾರ್ದು, ಮಾತಿನಲ್ಲಿ ಜಡ್ಜ್ಮೆಂಟ್ ಇರಬೇಕು.
ಹೌದಾ?
ವಿಷ್ಣು ಪರಮಾತ್ಮನ ವಿಷಯ ಮಾತಾಡ್ರಿ ಅಂತ ಒಂದು ಸ್ಟೆಪ್ ಹಿಂದೆ ಹೋದ್ರತ್ತೇವ್ರು.
ಹೌದಾ?
ಎಲ್ಲಿ ಹಿಂದೆ ಹೋದ್ರಿ ಒಂದು ಸ್ಟೆಪ್ ಅವ್ರಿಗೆ?
ಏ ಭಾಳ ಹಿಂದಾಗ್ಯಾರನ್ರಿ, ಹಾಳಿಗ ಸೊಲಾಪುರ ಕಡೆ ಹೋಗ್ಯಾರ.
ಸೊಲ್ಲಾಪುರ ಕಡೆ ಅಲ್ಲ, ನೀವು ವಿಠಲ ಮುರಿಸಿದ್ದೇಶ್ವರ ವಿಷಯ ನಿಮಗ ನಿಮ್ಮ ಮುತ್ಯಾರಿಗೆ ಮಾತಾಡಕ್ ಬರೋದಿಲ್ಲ.
ಹಾ. ಹೌದು. ಅಲ್ಲೆಲ್ಲಿ ಬರ್ತದ್ರಿ
ಸುಮ್ಮನೆ ಯಾವ್ದಾರ ಒಂದು ಹೇಳಬ್ಯಾಡ್ರಿ.
ಸುಮ್ಮನೆ.
ಯಾವಲ್ಲರ ಸ್ಟೆಪ್ ಹಿಂದೆ ಹೋಗಿನಿ, ಸ್ಟೆಪ್ ಮುಂದೆ ಬಂದಿನಿ, ಇದನ್ನ ಬಿಡ್ರಿ. ನಾಮದೇವನ ಮಕ್ಕಳು ಏಳು ಮಂದಿ ಅಕ್ಕಂಗಿಯರು.
ಹಾ.
ಏಳು ಮಂದಿ ಅಕ್ಕಂಗಿಯರೊಳಗ ಸಣ್ಣ ತಂಗಿ ಸಂಗವ್ವ. ಸಣ್ಣ ತಂಗಿ ಸಂಗವ್ವ ಬಟ್ಟಿ ತೊಳಿಬೇಕಂತ ಹೇಳಿ ಎಲ್ಲಿ ಹೋಗ್ಯಾಳ?
ಹೌದಾ?
ನದಿಗೆ ಹೋಗ್ಯಾಳ. ನದಿಗೆ ಹೋಗಬೇಕಾದ್ರ ಬಾವು ಕೊಲಿತು.
ಹೌದು.
ಸಣ್ಣ ತಂಗಿ ಸಂಗವ್ವನ ಸೀರಿ ಶರ್ಗಿಗೆ ಹತ್ತಿ ಸಿಂಪು ಬಂದೈತಂತ ಹೇಳಿ, ಈ ಸೀರಿ ಶರ್ಗಿಗೆ ಹತ್ತಿ ಸಿಂಪಿ ಬಂದೈತೆ ಅಂತೇಳಿ ತಂದು ಜಗಲಿ ಮೇಲೆ ಇಟ್ಟಾಕರ.
ಹೌದು. ಹೌದು.
ಒಂಬತ್ತು ತಿಂಗಳ ನವಮಾಸ ಮುಗಿದ ನಂತರ ವೈಕುಂಠದ ಇಟ್ಟೂರಾಯಣೆ ವಿಠೋಲನಾಗಿ ಇಟ್ಟಲ್ಲ ಜಗಲಿ ಮೇಲೆ ಜನಿಸಿ ಬಂದಾನಂತ ಹೇಳಿ ಇಟ್ರಾಯ ಅಂತೇಳಿ ಅವನಿಗೆ ನಾಮಕರಣ ಮಾಡ್ಯಾರ.
ಹಾ. ಹೌದು.
ಇಟ್ರಾಯ ಅಂತೇಳಿ ನಾಮಕರಣ ಮಾಡಿದ್ರ ವಾರಿಗೆ ಗೆಳೆಯರ ಸಂಗಾಟ ಚಂಡ ಲಗೋರಿ ಆಡ್ಯಾನ, ಚಿನ್ನದಾಂಡ ಆಡ್ಯಾನ.
ಆಡ್ಯಾನ.
ಚಂಡ ಲಗೋರಿ ಚಿನ್ನದಾಂಡ ಆಡಿದ್ರ ವಾರಿಗೆ ಗೆಳೆಯರಿಗೆ ಎಲ್ಲರಿಗೂ ಹೆಚ್ಚಾಗ್ಲಿಕ್ಕತ್ತ. ಅವಾಗ ವಾರಿಗೆ ಗೆಳೆಯರ ಕೇಳ್ತಾರ, ನೀನ್ ಯಾರು, ನಿನ್ನ ತಾಯಿ ಯಾರು, ನಿನ್ನ ತಂದೆ ಯಾರು, ನಿನ್ನ ಗುರು ಯಾರು?
ಹಾ.
ಇದನ್ನ ಕೇಳ್ಕೊಂಡು ಬಂದು ನಾಳೆ ನಮಗ ಆಟಕ್ಕೆ ಬರುದು, ಇಲ್ಲಾದ್ರೆ ಇಲ್ಲ ಅಂದಾಕರ. ಮನೆಗೆ ಬಂದು ಏಳು ಮಂದಿ ಅಕ್ಕಂಗಿಯರು ಕೇಳ್ತಾನ, ನಾನು ಯಾರು, ನನ್ನ ತಾಯಿ ಯಾರು, ನನ್ನ ತಂದೆ ಯಾರು, ನನ್ನ ಗುರು ಯಾರು?
ಹೌದು. ಗುರು ಯಾರು?
ಏಳು ಮಂದಿ ಅಕ್ಕಂಗಿಯರು ಕೇಳ್ದಕ್ಕರ ಏಳು ಮಂದಿ ಅಕ್ಕಂಗಿಯರು ಹೇಳ್ತಾರ, ನಾವು ನದಿ ನೀರಿಗೆ ಒಗಿಲಿಕ್ಕೆ ಹೋದಾಗ, ಬಟ್ಟಿ ತೊಳ್ಲಿಕ್ಕೆ ಹೋದಾಗ ನೀನು ಸಿಂಪಿಯೊಳಗೆ ಹುಟ್ಟಿ ಬಂದವ, ಇಟ್ಟಲ್ಲಿ ಹುಟ್ಟಿದಕ್ಕಾಗಿ ನಿನಗೆ ಇಟ್ಟಲ್ಲ ಅಂತ ಹೆಸರಿಟ್ಟು.
ಹೌದು. ಹೌದು.
ತಮ್ಮ ನಿನಗ ಗುರು ಇಲ್ಲ, ನಿನಗ ತಾಯಿ ತಂದೆನೂ ಇಲ್ಲ, ವಿಷ್ಣು ಪರಮಾತ್ಮ ನೀನಿದ್ದೀಪ, ನಿನಗ ಗುರು ಇಲ್ಲ ಅಂದಕ್ಕರ ನನಗ ಗುರು ಬೇಕಂದಾನ, ನಾ ಗುರುವಿನ ಮಾಡ್ಕೋಬೇಕಂದಾನ.
ಗುರು ಹೌದು. ಹಾ
ನಿನಗ ಗುರು ಬೇಕು, ನೀ ಗುರುವಿನ ಮಾಡ್ಕೋಬೇಕಾದ್ರ ಅಂಗೈಗೆ ಐನೂರು ಲಿಂಗ, ಮುಂಗೈಗೆ ಮುನ್ನೂರು ಲಿಂಗ, ಮಂಡಿಗೆ ಸಾವಿರ ಲಿಂಗ.
ಹೌದು. ಹಲೋ ಹೌದಾ? ಹೌದು
ಹಗಲು ಭಾಗ್ಯದ ಸೇವಾ, ಇರುಳು ಗುರು ಸೇವೆ ಮಾಡ್ತಾನೆ. ಯಾರು? ಸೊಲ್ಲಾಪುರ ಜಿಲ್ಲಾ ಮಂಗಳವಾಡಿ ತಾಲೂಕ ಬಿಳುಜಾಲಗುಂತಿ ಮಡ್ಡಿ ಮ್ಯಾಲ ಬನ್ನಿಗೆ ಸಾವಿರ ಭಾಗ್ಯ ಕಾಯ್ತಾನ ಮಾಲಪ್ಪ.
ಹೌದು.
ಅವನಿಗೆ ಗುರು ಅದಾನ, ಅವನ ಹತ್ತಿರ ಹೋಗಿ ಗುರುವಿನ ಪಡ್ಕೋ ಅಂತೇಳಿ ಯಾವಾಗ ತಮ್ಮ ತಾಯಂದಿರು ಹೇಳ್ತಾರ, ಆ ಮಾತಿನ ಮೇಲೆ ಎಲ್ಲಿಗೆ ಬರ್ತಾನ?
ಎಲ್ಲಿಗೆ ಬರ್ತಾನ್ರಿಪ್ಪ?
ಬಿಳುಜಾಲಗುಂತಿ ಮಡ್ಡಿಗೆ ಮಾಳಿಂಗರಾಯನ ಬೆಟ್ಟಿಗೆ ಬರ್ತಾನ.
ಹೌದು
ಮಾಳಿಂಗರಾಯನ ಬೆಟ್ಟಿಗೆ ನಾ ಹಿಂಗೆ ಹೋದ್ರ ಮಾಳಿಂಗರಾಯ ಗುರುತು ಹಿಡಿತಾನ ಅಂತೇಳಿ ಒಂಟಗೋಡಿನ ಎತ್ತಿನ ಮೇಲೆ ಕೂತು ಬರ್ತಾನ.
ಹೌದು
ಒಂಟಗೋಡು ಕಂಟಲಿ ಮೇಲೆ ಯಾವಾಗ ಕೂತು ಬಂದಾನ, ಅವಾಗ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಇಟ್ರಾಯಾಗ ಗುರುತು ಹಿಡ್ದಾನ.
ಹೌದು.
ಯಾವಾಗ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಇಟ್ರಾಯಾಗ ಗುರುತು ಹಿಡ್ದ, ಒಂದು ಗುರುವಿನನ್ನು ಕೊಡು, ಒಂದು ಲಿಂಗ ಕೊಡು ಅಂತೇಳಿ ಮಾಳಿಂಗರಾಯನ ಹತ್ತಿರ ಬೇಡ್ಯಾನ. ಇಲ್ಲಿಗೆ ತಂದು ವಿಷಯ ಬಿಟ್ಟಿನ್ಯ.
ಏನ
ಬಿಳಿಜಾಲಗುಂತಿ ಮಡ್ಡಿಗೆ ಗುರು ಬೇಕಂತ ಹೇಳಿ ಇಟ್ರಾಯ ಮಾಳಿಂಗರಾಯನ ಹತ್ತಿರ ಬಂದು ಒಂದು ಲಿಂಗ ಕೊಡು, ನನಗೊಬ್ಬ ಗುರುವಿನ ಕೊಡು ಅಂತೇಳಿ ಬಂದ.
ಹಾ ಹಾ ಹೌದು. ಹಲೋ
ಮಾಳಿಂಗರಾಯ ಲಿಂಗ ಕೊಟ್ಟೋ ಇಲ್ಲೋ, ಗುರು ಯಾರತ್ತ ತೋರಿಸಿದೋ ಇಲ್ಲೋ, ಮುಂದಿನ ಕಥಾ ಭಾಗವನ್ನು ಎಲ್ಲಿ ತನ ನಿನಗೆ ಬರ್ತದ ಅಲ್ಲಿ ತನ ನೀ ತರದು ನಿನ್ನ ಕರ್ತವ್ಯ.
ಹಾ ಅಟ್ಟ ಹೇಳ್ಬೇಕ. ಹೌದು.
ಬೆಳಗು ಮುಂಜಾನೆ ಐದು ಐದೂವರೆ ಗಂಟೆ ತನ ಮರಳಿ ನನಗ ಪಾಳೆ ಬಂದ್ರ ಹೆಂಗ ಮಾಳಿಂಗರಾಯಗ ಭೇಟಿ ಅದ, ಹೆಂಗ ಅಮೋಘ ಸಿದ್ಧಗ ಭೇಟಿ ಅದ.
ಹಾ ಹಾ ಹೌದು
ಮಾಳಿಂಗರಾಯಗ ಅಮೋಘ ಸಿದ್ಧಗ ಭೇಟಿಯಾಗಿ ಹಾಲು ಮತದಾಗ ಹೆಂಗದ, ಎರಡು ಎಡ ಒಂದು ಮುತ್ಯಾಳಿ ಕಂಬಳಿ ಮಾಳಿಂಗರನ ಸಂಪ್ರದಾಯ ಅದ.
ಹೌದು ಹೌದು ಹೌದು. ಅವ್ರದ್ದು
ಮೂರು ಎಡ ಒಂದು ಮುತ್ಯಾಳಿ ಕಂಬಳಿ ಅಮೋಘ ಸಿದ್ಧನ ಸಂಪ್ರದಾಯ ಅದ.
ನಂಬದು. ಹೌದು ನಂಬದು.
ಈಗ ಸದ್ಯಕ್ಕೆ ಪಟ್ಟಣ ಕಡೋಳಿ ಇಟ್ರಾಯನ ಗದ್ದಿಗೆ ಪೂಜಾರಿಗಳಿಗೆ ಮೂರೇಡಿನ ಕಂಬಳಿದ ಮುತ್ಯಾಳಿ ಇಲ್ಲ.
ಹಾ ಹೌದು.
ಇಲ್ಲಿ ತನ ವಿಷಯ ಸುಮ್ಮ ಕಲ್ಲಕ ಮಲ್ಲಕ ಹೇಳಬೇಡ.
ಹಾ ಅದರಿಂದ ಏನು ಲಾಭ ಇಲ್ಲ.
ಹಾ, ಅದೇ ರೀ ಹಾಗಲಾಯ್ತು ಕುಂಬಳಾಯ್ತು ಅದಕ್ಕೆ ಕೆಲಸ ಬೇಡ.
ಏ
ನಾ ಹೆಂಗ್ ಹೇಳಿದ್ ನೋಡು, ಎರಡು ಎಡ ಮುತ್ಯಾಳಿ ಸದ್ಯಕ್ಕೆ ಮಾಳಿಂಗರಾಯ ಬೀರದೇವ್ರ ಸಂಪ್ರದಾಯದವರಿಗೆ ಎರಡು ಎಡ ಮುತ್ಯಾಳಿ ಅದ, ಮೂರ್ ಎಡ ಮುತ್ಯಾಳಿ ಅಮೋಘ ಸಿದ್ಧನ ಒಡೆಯರಿಗೆ ಸಂಪ್ರದಾಯ ಅದ.
ಹಲೋ ತಂಗಿ ತಂಗಿ ಬೇಡ. ಹೌದು ಹೌದು
ಹಂಗ ಮೂರ್ ಏಡ ಅದಾವ, ಮುತ್ಯಾಳಿ ಇಲ್ಲ.
ಹೌದು
ಆ ಕಂಬಳಿ ಯಾರು ಕೊಟ್ರು, ಲಿಂಗ ಯಾರು ಕೊಟ್ರು, ಎಲ್ಲಿ ಗುರುವಿನ ಮಾಡ್ಕೊಂಡ, ಎಷ್ಟು ವರ್ಷ ಜಪ ತಪಗಳನ್ನು ಮಾಡಿದ, ಯಾವ ಬಡವನಿಗೆ ಭಾಗ್ಯ ಕೊಟ್ಟ, ಯಾರಿಗೆ ಸಿರಿ ಕೊಟ್ಟ, ಯಾರ ಮನೆಯೊಳಗೆ ಕುರಿ ಕಾದ, ಎಲ್ಲಿ ಮುಕ್ತಿ ಮಡ್ಡಿ ಮೇಲೆ ಗುರು ಶಿಷ್ಯರು ಭೇಟಿಯಾಯ್ತು.
ಹೌದು ಹಲೋ ಹೌದು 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 ಹಾ ಹೌದು
ಕಡಿ ಹಳ್ಳಿ ಕಡವಿ ಶಿವಾಪುರದಿಂದ ಹಳ್ಳಿ ಪಟ್ಟಣ ಕಡೊಳಗೆ ಇಟ್ರಾಯ ಹೋದ ಅನಂತ ವಿಷಯ ನಿನಗೆ ಎಟ್ಟು ಬರ್ತದ ನೋಡಿ.
ಹೌದು ಹೌದು.
ಮಟ್ಟೆ ಮಟ್ಟೆ ಅಂತಿನ ಹೇಳಿನೀಗ. ಇದ್ರೊಳಗೆ ನಿನಗೆ ಹೆಂಗ ಹಾಯ್ ಹಂಗ ಆಗ್ತೈತಿ ಹಾಯ್ ಮಾಸ್ತರ ಅಂದ್ರೆ ನಿಂದ ಗುರುತಾಗ್ತದ ಕೆಪಾಸಿಟಿ.
ಹಾ ಹೌದು.
ಸುಮ್ಮ ಬಂದು ಎಲ್ಲೇರಿ ನೀ ಹುಚ್ಚಿಗತ್ಲೆ ಹಿಂಗೆ ಮಾಡಿದಿ ಅಂದ್ರ ಎಲ್ಲೂ ನಡೆಯುವ ಮಾತಲ್ಲ, ನಡೆಯುದೂ ಇಲ್ಲ.
ಹೌದು, ಇರ್ಲಿ, ಸಣ್ಣ ಅದಾನಲ್ಲ.
ನೀವು ಮ ಸಣ್ಣವ್ರು ದೊಡ್ಡವ್ರು ಹಂಗಲ್ಲ ಉಮೇಶಣ್ಣ, ಮಾತಾಡ್ರಿ ಕಾಪಿ ಮಾಡಿ, ಸುಳ್ಳುನು ಮಾತಾಡ್ರಿ, ಸತ್ಯದ ತಲೆ ಮ್ಯಾಲ ಗೂಟ ಹೊಡೆದಂಗಿರ್ಬೇಕು ಸುಳ್ಳು ಮಾತಾಡಿದ್ರ.
ಹೌದು ಹೌದು ಹೌದು, ಸರಿಯಾ, ನೆತ್ತಾಗ ಹೊಡೆದಂಗ ಆಗ್ಬೇಕು ಹಾರಿಲೆ.
ಅದು ಸು ಸತ್ಯ ಸುಳ್ಳು ಅನ್ಬೇಕು, ದೈವ ಸತ್ಯ ಸುಳ್ಳು ಅನ್ಬೇಕು.
ಹೌದು ಹೌದು ಹೌದು,
ಹೌದು ಇವೇ ಮಾಸ್ತರ್ ಮಾತಾಡಿದ್ ಹೌದನ್ನಂಗ ಸುಳ್ಳು ಮಾತಾಡಿದ್ರು ಸತ್ಯದ ತಲೆ ಮೇಲೆ ಗೂಟ ಹೊಡೆದಂಗಿರ್ಬೇಕು.
ಟೊಂಗಿ ಟೊಂಗಿ ಬೇಡ, ಬಡ್ಡಿಗೆ ಹೋಗ್ಲಿ.
ಹಾ ಬೇಡ, ಬಡ್ಡಿ ಹಿಡಿದು ಹೋಗ್ಲಿ.
ಹಾ
ಅದಕ್ಕೆ ಇವತ್ತಿನ ದಿವಸ ಏನೋ ಒಂದು ಮುದ್ದಿನ ತಂಗಿ ಮ್ಯಾಲ್ಯಾಗ ಬಂದು ನಿನಗೂ ಒಂದ ಯಾಕ ಒಬ್ಬ ಮಾಸ್ತರ್ ಅಂತ ಅನ್ಸ್ಕೋಬೇಕಂತ ನಿಂದು ಪ್ರೀತಿ ಅದ.
ಹೌದು,
ಮಾಸ್ತರ್ ಅನ್ಸ್ಕೋಕರ್ ಹಿಂಗ ಚಂಗಿ ಪಿಂಗಿ ಮಾಸ್ತರ್ ಅನ್ಸ್ಕೋಬೇಡ, ಶಾನ್ಯಾರಂಗ ಶಾನ್ಯಾರಗತ್ಲೆ ಮಾಡು, ಚಂಗಿ ಪಿಂಗಿ ಕೆಲಸ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡೇ ಎರಡು ಮಾತಿಗೆ ವಿರಾಮ ಕೊಟ್ಟು ನಾ ಪ್ರಥಮ ಸಂದದಲ್ಲಿ ಗುರು ಸ್ತೋತ್ರದಲ್ಲಿ ನಮ್ಮ ಯೂಟ್ಯೂಬ್ ಯುವಕರನ್ನಾಯ್ತು, ನಮ್ಮ ಅಣ್ಣಂದಿರನ್ನಾಯ್ತು, ಏ ತಮಗೆಲ್ಲರಿಗೂ ಒಂದು ಸ್ವೀಕಾರ ಮಾಡ್ಲತ್ತ ಯಾರೂ ತಪ್ಪಾಗಿ ತಿಳಿಯಾರ್ದು.
ಹಿಂಗೆ ಹಿಂಗೆ ಬೇಡ್ರಿ. ಹೌದು ಹೌದು ಹೌದು
ಯಾಕಂದ್ರೆ ಸ್ತೋತ್ರದಲ್ಲಿ ಭಾಳ ದೊಡ್ಡದಾಗಬಾರ್ದು.
ಹೌದು
ಈ ಬೈಲಹೊಂಗಲ್ ತಾಲೂಕ, ಯರಗಟ್ಟಿ ತಾಲೂಕ, ಗೋಕಾಕ್ ತಾಲೂಕ, ಮೂಡಲಗಿ ತಾಲೂಕ, ರಾಮದುರ್ಗ ತಾಲೂಕು ಎಲ್ಲ ಹರದೇಶನಾಗಿಸಿ ಇಪ್ಪತ್ತು ನಿಮಿಷನಾಗ ಸಂದ ಮುಗಿಸು ನಾಡಿದು.
ಹೌದು ಹೌದು
ಇಂಥಲ್ಲಿ ಮಾರ್ಗದಲ್ಲಿ ಸಮಯ ಕೈತಿ ಅಂತೇಳಿ ತಮಗೆಲ್ಲರಿಗೂ ಒಂದು ಕ್ಷಮಾಪಣೆ ಕೇಳ್ಕೊಂಡಿಲ್ಲ.
ಹೌದು,
ಏನೂ ತಪ್ಪು ಭಾವತೆಯಿಂದ ಅನ್ಯತೆಯನ್ನು ಬಯಸಬಾರ್ದು ಅಂತೇಳಿ ನಮ್ಮ ಅಣ್ಣಂದಿರಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಇಟ್ಟು ಚಾಲ ಹಾಡಿ ಖ್ಯಾತ ಅನುಭವಿ ಕಲಾವಿದರಿಗೆ ಪಾಳಿ ಹೋಗ್ತದ.
ಆಯ್ತು ಆಯ್ತು,
ಸಭಾದವರೆಲ್ಲರೂ ಶಾಂತಿಯುತದಿಂದ ಕೇಳಬೇಕಂತೇಳಿ ನಂದೊಂದು ವಿನಂತಿ ಅದ ಬಂಧುಗಳೇ.
ಕೊಡೋಣ್ರಿ ಪಾಳೆ ಅವ್ರಿಗೆ.